7 ದಿವಸ ನಿದ್ರೆ ಮಾಡಲಿಲ್ಲ, 24 ಗಂಟೆ 7 ದಿವಸ ನಿದ್ರೆ ಮಾಡದೇ ಇದ್ರೆ ಸಾಕು, ಅವನು ಲೈಫ್ ಲಾಂಗ್ ಹುಚ್ಚ ಆಗ್ತಾನಂತೆ. ಹಂಗೆ ಹೇಳ್ತದೆ ಅಮೆರಿಕನ್ ಡ್ರೀಮ್ ಲ್ಯಾಬೊರೇಟರಿ. ಇವತ್ತಿನ ದಿವಸ ಪ್ರಪಂಚ ಎದುರಿಸ್ತಿರ್ತಕ್ಕಂಥ ಒಂದು ಪ್ಯಾಂಡಮಿಕ್ ಅಂತಲೇ ಹೇಳಬಹುದು. insomina ಇದ್ದವರಿಗೆ ಅಥವಾ ನಿದ್ರಾಹೀನತೆ ಇದ್ದವರಿಗೆ ಒಂದು ಕಾಮನ್ ಆಗಿರ್ತದೆ anxiety. ನಮಸ್ತೆ ಆತ್ಮೀಯರೇ, ನಾನು ನಿಮ್ಮ ಪ್ರೀತಿಯ Ramachandra guruji. ಪ್ರಪಂಚದಾದ್ಯಂತ ಪ್ರಸ್ತುತ ಕಾಲಮಾನದಲ್ಲಿ ಎದುರಿಸಿರ್ತಕ್ಕಂಥ ಏಕೈಕ ಸಮಸ್ಯೆ ಯಾವುದು ಅಂತ ಯಾರಾದರೂ ನನ್ನ ಕೇಳಿದ್ರೆ ನಾನು ಘಂಟಾಘೋಷವಾಗಿ ಹೇಳ್ತೀನಿ, ಅದು ನಿದ್ರಾಹೀನತೆ ಅಥವಾ insomina. ನಮಗೆ ಬೇರೇನು ಕೊರತೆ ಇಲ್ಲ ಕಣ್ರಿ, ಭಗವಂತ ಬಹಳ ಕರುಣಾಮಯಿ, ಉಡೋದಕ್ಕೆ ಕೊಟ್ಟಿದ್ದಾನೆ, ಉಣ್ಣೋದಕ್ಕೆ ಕೊಟ್ಟಿದ್ದಾನೆ, ಖರ್ಚಿಗೆ ವೆಚ್ಚನ ಕೊಟ್ಟಿದ್ದಾನೆ. ಆದರೆ ಈ ನಿದ್ರಾ ಕೊರತೆ, ಲ್ಯಾಕ್ ಆಫ್ sleep ಇದೆಯಲ್ಲ, ಇದೇ ಇವತ್ತಿನ ದಿವಸ ಪ್ರಪಂಚ ಎದುರಿಸ್ತಿರ್ತಕ್ಕಂಥ ಒಂದು ಪ್ಯಾಂಡಮಿಕ್ ಅಂತಲೇ ಹೇಳಬಹುದು. ಇದು ಒಂಥರನೂ ಸಾಂಕ್ರಾಮಿಕನೇ, ಇದು ಎಲ್ಲರಲ್ಲಿ ಇವಾಗ ಆವರಿಸ್ಕೊಳ್ತಾ ಇದೆ, ಈವನ್ ಚಿಕ್ಕ ಮಕ್ಕಳನ್ನು ಕೂಡ ಕಾಡ್ತಾ ಇದೆ. ನೋಡಿ, ನಮ್ಮನ್ನು ಹುಟ್ಟಿಸಿರ್ತಕ್ಕಂಥ ಪ್ರಕೃತಿಯೂ ಕೂಡ, ಪಂಚಭೂತಗಳು ಕೂಡ ಒಂದು ಸ್ವಲ್ಪ ಕಾಲ ವಿಶ್ರಮಿಸ್ತವೆ, ನಿದ್ರೆ ಮಾಡ್ತವೆ. ಕ್ರಿಮಿಕೀಟಗಳು ನಿದ್ರೆ ಮಾಡ್ತವೆ, ಪಕ್ಷಿಗಳು ಪ್ರಾಣಿಗಳು ನಿದ್ರೆ ಮಾಡ್ತವೆ, ಪಶುಗಳು ನಿದ್ರೆ ಮಾಡ್ತವೆ, ಸಣ್ಣ ಮಕ್ಕಳು ಆರಾಮಾಗಿ ನಿದ್ರೆ ಮಾಡ್ತವೆ. ಈ ಬೆಳೆದವರು ಅಥವಾ ಅಡಸಲೆಂಟ್ ವಯಸ್ಸವರು, ಅದರಲ್ಲಿ ಕೂಡ ಇಂಟರ್ನೆಟ್ ಯುಗ ಇದು. ಈ ಕಾಲಮಾನದಲ್ಲಿ ಅತ್ಯಂತ ದೊಡ್ಡ ಸಮಸ್ಯೆ ಏನಪ್ಪ ಅಂದರೆ ಜನರಿಗೆ ಕಾಡ್ತಿರ್ತಕ್ಕಂಥದ್ದು ಅದು ನಿದ್ರಾಹೀನತೆ ಅಥವಾ ನಿದ್ರೆಯ ಕೊರತೆ. ಹೀಗೆ ಕೊರತೆ ಆದರೆ ಏನು ಸಮಸ್ಯೆ ಆಗುತ್ತೆ ಅಂತ ನೀವು ಅಂದ್ಕೋಬೋದು. ನಮ್ಮ ಮನಸ್ಸಿನ ಆರೋಗ್ಯ ಇರುವುದೇ ನಮ್ಮ ನಿದ್ರೆಯ ಆಧಾರದ ಮೇಲೆ. ನೀವು ಆಳ ನಿದ್ರೆ ಪ್ರತಿ ದಿವಸ ಮಾಡಿದ್ರೆ ನಿಮ್ಮ ಮನಸ್ಸು ತುಂಬ ಪ್ರಫುಲ್ಲಿತವಾಗಿರ್ತದೆ, ನಿಮ್ಮ ಮೂಡು ಅದು ಅತ್ಯುತ್ತಮವಾಗಿರ್ತದೆ, ನಿಮ್ಮ ಸೃಜನಶೀಲತೆ ಇರ್ತದೆ, ನಿಮ್ಮಲ್ಲಿ ಎನರ್ಜಿ ಇರ್ತದೆ, ನಿಮ್ಮಲ್ಲಿ ಎಂಥೂಸಿಯಾಸಮ್ ಇರ್ತದೆ, ಮನಸ್ಸು ಫ್ರೆಶ್ ಕೆಲಸ ಮಾಡುತ್ತೆ, ಒಳ್ಳೆಯ ಆಲೋಚನೆಗಳು ಬರ್ತವೆ, ಸಕಾರಾತ್ಮಕ ಆಲೋಚನೆಗಳು ಬರ್ತವೆ, ನಿಮ್ಮ ಇಂಟ್ಯೂಷನ್ಸ್ ಚೆನ್ನಾಗಿರ್ತದೆ, ನಿಮಗೆ ಒಳ್ಳೊಳ್ಳೆ ಐಡಿಯಾಸ್ ಬರ್ತವೆ, ನಿಮ್ಮ ಕ್ರಿಯೇಟಿವಿಟಿ ಜಾಸ್ತಿ ಆಗ್ತದೆ. ನೋಡಿ, ಇಷ್ಟೊಂದು ಪ್ರಯೋಜನಗಳಿದೆ. ಮತ್ತು ಅದು ಕೊರತೆ ಆದರೆ ಏನಾಗತ್ತೆ? insomina ಇದ್ದವರಿಗೆ ಅಥವಾ ನಿದ್ರಾಹೀನತೆ ಇದ್ದವರಿಗೆ ಒಂದು ಕಾಮನ್ ಆಗಿರ್ತದೆ anxiety, ಹೈಪರ್ ಟೆನ್ಷನ್ನು, ಆಮೇಲೆ ಮಾನಸಿಕ ವ್ಯಾಧಿಗಳು, ಅನೇಕ ರೀತಿಯ ಮಾನಸಿಕ ವ್ಯಾಧಿಗಳು, depression ಇರ್ಬೋದು, anxiety ಇರ್ಬೋದು, ಸ್ಕಿಜೋಫೀನಿಯಾ ಇರ್ಬೋದು, ಇಲ್ಯೂಷನ್ಸ್ ಇರ್ಬೋದು, ಡಿಲ್ಯೂಷನ್ಸ್ ಇರ್ಬೋದು, ಮೂಡ್ ಸ್ವಿಂಗ್ ಆಗೋದಿರ್ಬೋದು, ಲ್ಯಾಕ್ ಆಫ್ ಕಾನ್ಸಂಟ್ರೇಷನ್ ಇರ್ಬೋದು, ಲ್ಯಾಕ್ ಆಫ್ ಏನೋ ಮೆಮೊರಿ ಇರ್ಬೋದು, ಲ್ಯಾಕ್ ಆಫ್ ಕಾನ್ಫಿಡೆನ್ಸ್ ಇರ್ಬೋದು. ಇದೆಲ್ಲ ಲೋ ಸೆಲ್ಫ್ ಎಸ್ಟೀಮ್ ಆದಿಯಾಗಿ ಎಲ್ಲದರ ಮೂಲ ನಿದ್ರೆಯಿಂದ ಬರ್ತಕ್ಕಂಥ sleep ಎನರ್ಜಿ ಅಥವಾ ನಿದ್ರಾ ಚೈತನ್ಯ ಅಂತ ನಾನಂದ್ರೆ ಹೇಳ್ತೇನೆ. ಜನ್ಮ ಕೊಟ್ಟಂಥ ತಾಯಿ ಮಲೆಯುಣಿಸಿ ಪೋಷಕಾಂಶಗಳನ್ನು ಫೀಡ್ ಮಾಡಿ ನಮ್ಮನ್ನು ಬೆಳೆಸ್ತಾಳೆ. ಆದರೆ ಮನಸ್ಸಿಗೂ ಒಂದು ಪೋಷಕಾಂಶಗಳು ಬೇಕು. ಅದು ಯಾರು ಬರ್ತದೆ, ಅದು ಯಾರು ಕೊಡ್ತಾರೆ? ರಾತ್ರಿಯ ಕಾಲದಲ್ಲಿ ನಮ್ಮೆಲ್ಲರ ತಾಯಿ ನಿದ್ರಾದೇವಿ ಅಂತ ಏನು ಕರಿತೀವಿ, ಆಕೆ ನಮ್ಮ ಮನಸ್ಸು ಅನ್ನುವ ಶಿಶುಗೆ ಚೈತನ್ಯವನ್ನು ಉಣಬಡಿಸ್ತಾಳೆ ಕಣ್ರಿ. ನೋಡಿ, ಅನ್ನ ಇಲ್ಲದೆ 60 ದಿವಸ ಬದುಕ್ಬೋದು ಅಂತ ಆರೋಗ್ಯಶಾಸ್ತ್ರ ವಿಜ್ಞಾನ ಹೇಳುತ್ತೆ ಕಣ್ರಿ, ಖಚಿತವಾಗಿ ಹೇಳ್ತಾ ಇದ್ದೀನಿ ನಾನು. ಆದರೆ ನೀವು 7 ದಿವಸ ನಿದ್ರೆ ಮಾಡಲಿಲ್ಲ, 24 ಗಂಟೆ 7 ದಿವಸ ನಿದ್ರೆ ಮಾಡದೇ ಇದ್ರೆ ಸಾಕು, ಅವನು ಲೈಫ್ ಲಾಂಗ್ ಹುಚ್ಚ ಆಗ್ತಾನಂತೆ, ಹಂಗೆ ಹೇಳ್ತದೆ ಅಮೆರಿಕನ್ ಡ್ರೀಮ್ ಲ್ಯಾಬೊರೇಟ್ರಿ. ಹಾಗಾದರೆ ನಿದ್ರೆ ಅನ್ನುವುದು ಎಷ್ಟು ಅವಶ್ಯಕ ಮತ್ತು ಅದರ ಸವಿಯನ್ನು ಎಲ್ಲರೂ ಬಲ್ಲವರೇ. ಆ ಸವಿಯಿಂದ ವಂಚಿತರಾಗಿದ್ದೀವಿ ನಾವು. ನಿದ್ರಾ ಸುಖ ಅಂತಿದೆಯಾ ಕಣ್ರಿ, ಅದು ಎಲ್ಲ ಸುಖಗಳನ್ನು ಬದಿಗಿಟ್ಟರೆ ಇದು ಮೇರು ಸ್ಥಾನದಲ್ಲಿ ನಿಲ್ತದೆ. ಯಾರು ಇಷ್ಟಪಡೋದಿಲ್ಲ ನಿದ್ರೆ ಮಾಡೋದನ್ನು, ಅದರಲ್ಲಿ ಕೊಟ್ಟು ರಾತ್ರಿ ಕಾಲದಲ್ಲಿ. ಹಾಗೆ ಆ ಸುಖಕ್ಕೆ ವಂಚಿತರಾಗಿದ್ದೇವೆ ಈ ಪೀಳಿಗೆಯ ನಾವುಗಳು. ಈಗೀಗ ಮಕ್ಕಳು ಕೂಡ ಆ ಒಂದು ಬಳಲಿಕೆಗೆ ಒಳಪಡಿಸ್ತದೆ, ಯಾಕೆಂದರೆ ಅತಿಯಾದ ಮೊಬೈಲ್ ಕಾರಣ. ಈ ನಿದ್ರಾಹೀನತೆಗೆ ಕಾರಣ ಏನು ಅಂತಂದರೆ, ಒಂದು ನಮ್ಮ ಲೈಫ್ ಸ್ಟೈಲ್, ಅಂದರೆ ನಮ್ಮ ಜೀವನ ಒಂದು ರೀತಿ ನೀತಿ ಇದೆಯಲ್ಲ, ಅದರಲ್ಲಿ ಏರುಪೇರಾಗಿದೆ. ನಾವು 10 ಗಂಟೆಗೆ ಮಲಗಿ 5 ಗಂಟೆಗೆ ಏಳಬೇಕಾಗಿತ್ತು. ಇನ್ನೂ ಪೂರ್ವ ಕಾಲದಲ್ಲಿ 7 ಗಂಟೆಗೆಲ್ಲ ಲ್ಯಾಂಪ್, ಉರಿಯುವ ಲ್ಯಾಂಪ್ ಆಫ್ ಮಾಡಿ ಬೆಳಗ್ಗೆ 5ಕ್ಕೆಲ್ಲ ಎದ್ದೇಳ್ತಾಯಿದ್ರು. ಇವಾಗ ಒಂದು ಅನಾವರೇಜು ಮಲಗುವ ಸಮಯ ಅಂತ ಒಂದು ಯೂನಿವರ್ಸಲ್ಲಾಗಿ ಡಿಸೈಡ್ ಮಾಡೋದಾದರೆ ಅನಾವರೇಜು 11 to 12 ಆ ಸಮಯದಲ್ಲಿ ಮಲಗ್ತಾರಂತೆ. ಅಂದರೆ ಅಲ್ಲಿವರೆಗೂ ಮಲಗೋದಿಲ್ಲ ಯಾರು ಅಂತ ಆಯಿತು. ಅಲ್ಲಿವರೆಗೂ ಏನು ಘನ ಕಾರ್ಯ ಮಾಡ್ತಿರ್ತಾರೆ? ಎಲ್ಲರೂ ಸೋಷಿಯಲ್ ಮೀಡಿಯಾದಲ್ಲಿ ಮುಳುಗಿರ್ತಾರೆ, TV ನೋಡ್ತಿರ್ತಾರೆ. ಈ ಅತಿಯಾದ ಬೆಳಕಿನ ಪ್ರಭಾವ ಕಣ್ಣುಗಳಿಗಾಗಿ ನಮಗೆ ನಿದ್ರೆಯ ಸಮಸ್ಯೆ ಆವರಿಸ್ತದೆ. ಮತ್ತು ನಿದ್ರೆಗೆ 4 ತಾಸು ಮುನ್ನ ಏನು ಈ ನಮ್ಮ ಇವಿದೆಯಲ್ಲ ಬ್ರೇವರೇಜಸ್ಸು, ಕಾಫಿ ಇರ್ಬೋದು, ಟೀ ಇರ್ಬೋದು, ಕೂಲ್ ಡ್ರಿಂಕ್ ಇರ್ಬೋದು, ಈ ಕಾರ್ಬನ್ ಯುಕ್ತ ವಾಟರ್ ಇರ್ಬೋದು, ಇವು ಕೂಡ ನಿದ್ರಾ ಕೊರತೆಗೆ ಕಾಂಟ್ರಿಬ್ಯೂಟ್ ಮಾಡ್ತವೆ. ಮತ್ತು ನಾವು ಸೇವಿಸುವ ಆಹಾರ, ಅತಿಯಾದ ಕಾರ್ಬೋಹೈಡ್ರೇಟ್ಸು, ಅತಿಯಾದ ಅನ್ನ ತಿಂದರೂ ಕೂಡ ನಮಗೆ ಸರಿಯಾದ ಪ್ರಫುಲ್ಲಿತವಾದ ಆಳವಾದ ಸುಖನಿದ್ರೆ ಆಗೋದಿಲ್ಲ. ಮತ್ತು ನಾವು ಬಳಸುವ ಸ್ಪೈಸಿ ಪದಾರ್ಥಗಳು ಯಾವ ಸಮಯಕ್ಕೆ ತಿಂತೇವೆ ಮತ್ತು ನಿದ್ರೆಗೂ ನಾವು ಸೇವಿಸುವ ಆಹಾರಕ್ಕೂ ಏನು ಅಂತರ ಇಲ್ಲದೆ ತಿಂತೇವೆ, ಅದು ಕೂಡ ನಮಗೆ ನಿದ್ರಾ ಕೊರತೆಗೆ ಒಂದಷ್ಟು ಕಾಂಟ್ರಿಬ್ಯೂಟ್ ಮಾಡ್ತದೆ. ಅದಕ್ಕಿಂತ ಮುಖ್ಯವಾಗಿ ನಾವು ಮಲಗೋ ಕೋಣೆ ಕೂಡ ಒಂದಷ್ಟು ನಮ್ಮ ನಿದ್ರಾ ಡಿಸ್ಟರ್ಬೆನ್ಸ್ಗೆ ಕಾರಣ ಆಗ್ತದೆ. ಆ ಮಲಗುವ ಕೋಣೆ ಧೂಳು ಕ್ರಿಮಿಕೀಟಾದಿಗಳಿಂದ ಮುಕ್ತವಾಗಿರಬೇಕು. ಮಂದ ಬೆಳಕಿರಬೇಕು ಅಥವಾ ಕ್ಷೀಣ ಬೆಳಕಿರಬೇಕು ಮಲಗುವ ಕಾಲದಲ್ಲಿ. ಅದಕ್ಕೆ ಹಗಲಲ್ಲಿ ನೀವು ಮಲಗಿದರೆ ಅದರ ಸುಖ ಬೇರೆ, ರಾತ್ರಿ ಮಲಗಿದರೆ ಅದರ ಸುಖ ಬೇರೆ. ಅಂದರೆ ಕತ್ತಲೆ ನಿಮ್ಮ ನಿದ್ರೆಯ ಪ್ರಮಾಣವನ್ನು ಹೆಚ್ಚು ಮಾಡ್ತದೆ. ಹಾಗಾಗಿ ಮಲಗುವ ಕೋಣೆಯಲ್ಲಿ ಜಾಸ್ತಿ ಬೆಳಕಿರಬಾರ್ದು. ಒಂದು ಬೆಡ್ ಲ್ಯಾಂಪ್ ದೂರದಲ್ಲಿದ್ದರೂ ನಡೀತದೆ. ಮೊಬೈಲನ್ನು ತಲೆ ಹತ್ತಿರ ಇಟ್ಕೊಳ್ಳೇಬಾರ್ದು. ಮೊಬೈಲನ್ನು ನೀವು ಎಲ್ಲಿ ಒಂದು ಹಾಲಲ್ಲೋ ಅಥವಾ ರೀಡಿಂಗ್ ರೂಮಲ್ಲೋ ಅಲ್ಲೇ ಬಿಟ್ಟು ಬಂದರೆ ಕ್ಷೇಮ. ಈ ಸೌಂಡ್ ಕೂಡ ಇಂಪಾರ್ಟೆಂಟ್ ಪ್ಲೇ ಮಾಡುತ್ತೆ ಏನು ನಿದ್ರೆಯಲ್ಲಿ. ಸುತ್ತಲೂ ನಾಯಿಗಳ ಬೊಗಳುವಿಕೆ ಶಬ್ದ ಅಥವಾ ಜನ ಜಾತ್ರೆಯ ಒಂದು ಗದ್ದಲ, ಸದ್ದು, ಧ್ವನಿವರ್ಧಕಗಳು, ಕಿರ್ಚಾಟಗಳು, ಅರ್ಚಾಟಗಳಿದ್ದರೆ ಖಂಡಿತ ನೀವು ಬೇಗ ನಿದ್ರೆಗೆ ಹೋಗೋಕ್ಕಾಗೋದಿಲ್ಲ. ಹಾಗಾಗಿ sound, light and room temperature ನೋಡಿ, ಈ ಮೂರು important. Sound inside the room which is affecting your sleep, disturbing your sleep. ಆಮೇಲೆ ಲೈಟು ಅತಿಯಾದ ಬೆಳಕಿರಬಾರ್ದು ಮತ್ತು ರೂಮ್ ಟೆಂಪ್ರೇಚರ್ನ ನಾವು ಸಾಧ್ಯವಾದಷ್ಟು ಹಿತಮಿತವಾಗಿ ಹೊಂದಿಸ್ಕೋಬೇಕು. ಮುಖ್ಯವಾಗಿ ಕ್ರಿಮಿಕೀಟಗಳು ಇರಬಾರ್ದು. ಈಗ ಸೊಳ್ಳೆ ಆಗಲಿ ಬಗ್ಸ್ ಆಗಲಿ ಇದ್ದರೆ ನಮಗೆ ಅದರದ್ದೇ ಧ್ಯಾನ ಆಗ್ತದೆ. ಮತ್ತು ಹಾಸಿಗೆ ಹೇಗೆ ನಾವು ಹೊಂದಿಸ್ಕೊಳ್ತೀವಿ, ತಲೆದಿಂಬು ಎತ್ತರ, ಮಲಗುವ ಮುನ್ನ ಲಘುವಾಗಿ ನೀರು ಸೇವಿಸಿರಬೇಕು. ಇದೆಲ್ಲ ಮುನ್ಸೂಚನೆ. Prevention is better than cure, preparation is everything ಅಂತ ನಾನಾದರೂ ಹೇಳ್ತಿರ್ತೀನಿ. ಈ ವರ್ಷದ ಫೆಬ್ರವರಿ ಮಾಹೆಯ 26ರಂದು ಮಹಾಶಿವರಾತ್ರಿ. ತಾಲೂಕಿನ ಮದ್ದೇರಿಯ ನಮ್ಮ ಆಶ್ರಮದಲ್ಲಿಯೂ ಕೂಡ ಈ ಬಾರಿಯ ಮಹಾಶಿವರಾತ್ರಿಯನ್ನು ಹನುಮಜ್ಜಾಗರಣೆಯ ಮೂಲಕ ವಿಜೃಂಭಣೆಯಿಂದ ಬಹುಸಂಖ್ಯೆಯಲ್ಲಿ ಭಕ್ತರು ಇಲ್ಲಿ ಬರ್ತಾ ಇದ್ದಾರೆ, ಆಚರಿಸ್ತಾ ಇದ್ದಾವೆ. ತಾವು ಕೂಡ ಬನ್ನಿ, ತಮ್ಮ ಕುಟುಂಬದವರನ್ನು ಕರ್ಕೊಂಬನ್ನಿ.